18 ಪುರಾಣಗಳಲ್ಲೇ ಅತ್ಯಂತ ಜನಪ್ರಿಯವಾದದ್ದು ಶ್ರೀಮದ್ ಭಾಗವತ ಪುರಾಣ. ಇದರಲ್ಲಿ ಭಗವಂತನ ಅವತಾರಗಳು, ಅವನ ಭಕ್ತರ ಕಥೆಗಳು, ಅಲ್ಲದೆ ದಶಮಸ್ಕಂದದಲ್ಲಿ ಶ್ರೀಕೃಷ್ಣನ ಲೀಲಾ ವಿನೋದಗಳ, ಅವನ ಸಾಹಸಗಳ ಒಂದು ಸುಂದರವಾದ ಕತೆ ಇದರಲ್ಲಿ ಬರುತ್ತೆ. ಕಾವ್ಯದ ದೃಷ್ಟಿಯಿಂದ, ಸೌಂದರ್ಯದ ದೃಷ್ಟಿಯಿಂದ, ಕಥೆಯ ದೃಷ್ಟಿಯಿಂದ ಇದು ಅತ್ಯಂತ ಜನಪ್ರಿಯವಾದದ್ದು. ಕಾವ್ಯದ ದೃಷ್ಟಿಯಿಂದಲೂ ಸಹಿತ ಅತ್ಯಂತ ಮನೋಹರವಾದದ್ದು ಅಂತ ವಿಮರ್ಶಕರೆಲ್ಲ ಅಭಿಪ್ರಾಯ ಪಡ್ತಾರೆ. ಇಂತಹ ಒಂದು ಶ್ರೀಮದ್ ಭಾಗವತವನ್ನು ಮುಂಡಿಗೆಯಲ್ಲಿ ಕಂಡರಿಸುವ ಒಂದು ದುಸ್ಸಾಹಸಕ್ಕೆ ನಾನು ಕೈ ಹಾಕಿದ್ದೀನಿ. ಈ ಒಂದು ಸಾಹಸಕ್ಕೆ ನನಗೆ ಶಕ್ತಿಯನ್ನು ಕೊಟ್ಟು ಮುನ್ನಡೆಸುತ್ತಾನೆ ಆ ಭಗವಂತ ಅನ್ನುವ ಒಂದು ನಂಬಿಕೆಯಿಂದ ಮುಂಡಿಗೆಯ ಸೊಗಡಿನ ಶ್ರೀಮದ್ ಭಾಗವತ ಅನ್ನುವಂತಹ ಈ ಕೃತಿಯನ್ನು ರಚಿಸಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಒಳ್ಳೆಯ ಗಾಯಕರು ಅದರ ಚರಣಗಳನ್ನು ಹಾಡ್ತಾರೆ. ನಾನು ಭಗವಂತ ನನ್ನಲ್ಲಿ ಶಕ್ತಿ ತುಂಬಿದಂತೆ ಇದರ ಒಂದು ವ್ಯಾಖ್ಯಾನವನ್ನು ಮಾಡ್ತೀನಿ. ಇದನ್ನು ಕೇಳಿ ನಿಮಗೆಲ್ಲ ಸಂತೋಷವಾದರೆ, ಭಗವಂತನ ಒಂದು ಚರಿತ್ರೆಯಲ್ಲಿ ಆಸಕ್ತಿ ಹುಟ್ಟಿದರೆ ಮತ್ತು ಅವನ ಚರಣಗಳಲ್ಲಿ ಭಕ್ತಿ ಹುಟ್ಟಿದರೆ, ನಮ್ಮ ಬದುಕಿನ ಗಮ್ಯವಾದ ಒಂದು ಕೈವಲ್ಯವನ್ನು ಪಡೆಯುವಂತಹ ಈ ಭವಜನ್ಮಗಳಿಂದ, ಈ ಭವದ ಸುಳಿಗಳಿಂದ ಪಾರಾಗಿ ಒಂದು ಶಾಶ್ವತವಾದ ಪದವಿ ಪಡೆಯುವಂತಹ ಒಂದು ಆಸೆ ಏನಾದರೂ ಕೇಳಿದವರಲ್ಲಿ ಉಂಟಾದರೆ ನನ್ನ ಈ ಪ್ರಯತ್ನ ಸಾರ್ಥಕವಾಯಿತು ಅಂತ ಹೇಳ್ತೀನಿ. ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಡಲಿ, ಸನ್ಮಂಗಳವನ್ನು ಉಂಟು ಮಾಡಲಿ, ಎಲ್ಲರ ಒಂದು ಗಮ್ಯವಾದ ಆ ಪರಮಪದಕ್ಕೆ ಸೇರುವಂತಹ ಒಂದು ಸಾಧನೆಯ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಪ್ರಾರ್ಥಿಸಿಕೊಳ್ತಾ ಮುಂದಿನ ಈ ಮಹತ್ತಾದಂತಹ ಈ ಶ್ರೀಮದ್ ಭಾಗವತ ಮುಂಡಿಗೆಯ ವಾಚನ ವ್ಯಾಖ್ಯಾನವನ್ನು ನಾವು ಈ ಮೂಲಕ ನಿಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದನ್ನು ಆಗು ಮಾಡಿಕೊಟ್ಟಂಥವರು ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆಯವರು. ಅವರ ಒಂದು ಪ್ರಯತ್ನ, ಶ್ರದ್ಧೆ, ಬದ್ಧತೆ, ಹೊಸ ಹೊಸದಾದಂತಹ ರೀತಿಯಲ್ಲಿ ಚಿತ್ರಗಳನ್ನು ಅಳವಡಿಸುವಂಥ ಅವರು ಸಾಕಷ್ಟು ಇದಕ್ಕೆ ಸಂಶೋಧನೆಯನ್ನು ಮಾಡಿದ್ದಾರೆ, ಅಧ್ಯಯನವನ್ನು ಮಾಡಿದ್ದಾರೆ. ಅವರ ಒಂದು ಪ್ರಯತ್ನವಿಲ್ಲದಿದ್ದರೆ ನನ್ನ ಈ ಕೃತಿ ಪುಸ್ತಕಗಳ ಪುಟಗಳಲ್ಲಿ ಮಾತ್ರ ಉಳಿದುಬಿಡ್ತಿತ್ತು. ಈಗ ಇದು ಒಂದು ವಾಚನ ವ್ಯಾಖ್ಯಾನದ ರೂಪದಲ್ಲಿ ಯೂಟ್ಯೂಬಿನಲ್ಲಿ ನಿಮ್ಮೆದುರಿಗೆ ಪ್ರಸ್ತುತವಾಗ್ತಾ ಇದೆ. ಇಂಥ ಒಂದು ಭಗವಂತ ನನ್ನ ಕೈಯಿಂದ ಮಾಡಿಸಿದಂಥ ಅಭೂತಪೂರ್ವವಾದ ಕಾರ್ಯವನ್ನು ನೀವೆಲ್ಲರೂ ಪ್ರೀತಿ ಭಕ್ತಿಯಿಂದ ಆದರಿಸಿ ಸ್ವೀಕರಿಸ್ತೀರಿ ಅಂತ ನಂಬಿದ್ದೀನಿ. ಮತ್ತೆ ಒಂದು ನಿಜವಾಗಿ ಮಾತನ್ನು ಹೇಳಬೇಕು ಅಂದರೆ, ಇದರಲ್ಲಿ ಏನಾದರೂ ಗುಣಗಳು ಕಂಡರೆ ಅದು ಆ ಭಗವಂತ ಕೊಟ್ಟಂತಹ ಶಕ್ತಿಯಿಂದ. ಇದು ನನ್ನ ಹೃದಯಾಂತರಾಳದ ಮಾತು. ಇದರಲ್ಲಿ ಏನಾದರೂ ಲೋಪದೋಷಗಳು ಕಂಡರೆ ಇದು ನನ್ನ ಹೃದಯಾಂತರಾಳದ ಮಾತು, ಅದು ನನ್ನ ಒಂದು ಸಾಮರ್ಥ್ಯದ ಮಿತಿ ಅನ್ನೋದನ್ನು ಸವಿನಯಪೂರ್ವಕವಾಗಿ ನಿಮ್ಮಲ್ಲಿ ನಾನು ವಿನಂತಿಸಿಕೊಳ್ತೀನಿ. ಹಂಸಕ್ಷೀರನಾಯದಂತೆ ಇದರೊಳಗಿರುವ ಗುಣಗಳನ್ನು ಪರಿಗ್ರಹಿಸಿ ಅವಗುಣಗಳಿಗೆ ಕ್ಷಮಿಸಬೇಕು ಅಂತ ನಿಮ್ಮೆಲ್ಲರಲ್ಲೂ ಪ್ರಾರ್ಥಿಸ್ತಾ, ಆ ಪರಮಾತ್ಮನ ಪಾದ ಪದ್ಮಗಳಿಗೆ ನಮಸ್ಕರಿಸ್ತಾ ಅವನ ಆಶೀರ್ವಾದವನ್ನು ಬೇಡ್ತಾ ಈ ಮುಂದಿನ ಮಹತ್ ಕಾರ್ಯಕ್ಕೆ ನಾನು ತೊಡಗ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಶುಭಂ ಭವತು. ಗೀತೆ ಎಂದೊಡನೆ ಭಗವದ್ಗೀತೆ ನಮ್ಮ ಮನಸ್ಸಿಗೆ ಬೋಧೆಯಾಗುವಂತೆ ಭಾಗವತ ಎಂಬ ಪದವನ್ನು ಕೇಳಿದ ತಕ್ಷಣ ಶ್ರೀಮದ್ ಭಾಗವತವು ನಮ್ಮ ಕಣ್ಣ ಮುಂದೆ ಬರುತ್ತದೆ. ಅದು ನಿಗಮಕಲ್ಪ ತರುವಿನಿಂದ ಉದುರಿದ ದಿವ್ಯ ಫಲ. ತಕ್ಷಕ ವಿಷಾನಲ ಭೀತನಾದ ಪರೀಕ್ಷಿತನು ವಿರಕ್ತ ಚಿತ್ತನಾಗಿ ಋಷಿಮುನಿಗಳೊಡನೆ ಶುಕಮುನಿಯನ್ನು ಸಂಧಿಸಿ ತನಗೆ ಮೋಕ್ಷವನ್ನು ಪಡೆಯುವ ದಾರಿಯನ್ನು ತಿಳಿಸಬೇಕೆಂದು ಕೇಳಿಕೊಂಡಾಗ ಶುಕಮುನಿಯು ಭಾಗವತವನ್ನು ಪರೀಕ್ಷಿತನಿಗೆ ಶ್ರವಣ ಮಾಡಿಸಿದನು. ಇದರಿಂದ ತನ್ನೆಲ್ಲ ಪಾಪಗಳನ್ನು ಪಾತಕಗಳನ್ನು ಕಳೆದುಕೊಂಡ ಪರೀಕ್ಷಿತನು ಮೋಕ್ಷ ಸಾಮ್ರಾಜ್ಯದ ಅಧಿಪತಿಯಾದನು. ಭಾಗವತವು ಒಂದು ಮಹಾಪುರಾಣ. ಇಂತಹ ಮಹಾಪುರಾಣಗಳ ಸಂಖ್ಯೆ 18. ಅದನ್ನು ಸೂತ್ರರೂಪವಾಗಿ ಹೇಳುವುದು ಒಂದು ಶ್ಲೋಕ ಹೀಗಿದೆ: ಭದ್ವಯಂ ಮಧ್ವಯಂ ಚೈವ ಭ್ರತ್ರಯಂ ವಾ ಚತುಷ್ಟಯಂ ಅನಾಪಲಿಂಗ ಕೂಸ್ಕಾನಿ ಪುರಾಣಾನಿ ಪ್ರಚಕ್ಷತೆ ಎಂಬ ಶ್ಲೋಕವು ಇವುಗಳ ಹೆಸರನ್ನು ಸೂಚಿಸುತ್ತದೆ. ಭಕಾರದಿಂದ ಆರಂಭವಾಗುವ ಹೆಸರುಳ್ಳ ಪುರಾಣಗಳು 2, ಭವಿಷ್ಯತ್ ಪುರಾಣ, ಭಾಗವತ ಪುರಾಣ. ಮಕಾರದಿಂದ ಆರಂಭವಾಗುವಂತಹ ಪುರಾಣಗಳು 2, ಮತ್ಸ್ಯ ಪುರಾಣ, ಮಾರ್ಕಂಡೇಯ ಪುರಾಣ. ಇನ್ನು ಬ್ರಕಾರದಿಂದ ಪ್ರಾರಂಭವಾಗುವವು 3, ಬ್ರಹ್ಮಪುರಾಣ, ಬ್ರಹ್ಮವೈವರ್ತ ಪುರಾಣ, ಬ್ರಹ್ಮಾಂಡ ಪುರಾಣ. ವಕಾರದಿಂದ ಪ್ರಾರಂಭವಾಗುವು 4, ವ ಚತುಷ್ಟಯ, ವರಾಹ ಪುರಾಣ, ವಾಯುಪುರಾಣ, ವಾಮನ ಪುರಾಣ ಮತ್ತು ವಿಷ್ಣು ಪುರಾಣ. ಇನ್ನು ಅನಾಪಲಿಂಗ ಕೂಸ್ಕಾನಿ, ಈ ಮೊದಲಿನ ಅಕ್ಷರಗಳನ್ನ ತೆಗೆದುಕೊಂಡ್ರೆ ಆ ಅಗ್ನಿಪುರಾಣ, ನಾ ನಾರದ ಪುರಾಣ, ಪ ಪದ್ಮಪುರಾಣ, ಲಿಂ ಲಿಂಗ ಪುರಾಣ, ಗ ಗರುಡ ಪುರಾಣ, ಕು ಕೂರ್ಮ ಪುರಾಣ ಮತ್ತು ಸ್ಕ ಸ್ಕಂದ ಪುರಾಣ. ಈ 18 ಪುರಾಣಗಳಲ್ಲಿ 10 ಶಿವಮಹಾತ್ಮ್ಯವನ್ನು ಮತ್ತು 4 ಶಿವ ವಿಷ್ಣು ಪಾರಮ್ಯವನ್ನು ತಿಳಿಸುತ್ತವೆ. ಉಳಿದೆರಡು ಶಕ್ತಿ ಮತ್ತು ಗಣಪತಿಗಳ ಮಹಾತ್ಮ್ಯವನ್ನು ದಿಗ್ದರ್ಶಿಸುತ್ತವೆ. ಈ ಎಲ್ಲ ಪುರಾಣಗಳ ಸಾಲಿನಲ್ಲಿ ಎಲ್ಲ ದೃಷ್ಟಿಯಿಂದಲೂ ಅತ್ಯಂತ ಜನಪ್ರಿಯವಾಗಿರುವುದು ಶ್ರೀಮದ್ಭಾಗವತ ಪುರಾಣ.
ಚತುರ್ವೇದವನ್ನು ಸಾಂಗವಾಗಿ ಅಧ್ಯಯನ ಮಾಡಿದರೂ ಪುರಾಣಗಳನ್ನು ಅರಿಯದವನನ್ನು ಅವಿವೇಕಿ ಎನ್ನುತ್ತಾರೆ. ಪುರಾಣಗಳಿಗೆ ಕೊಟ್ಟಿರುವ ಈ ಪ್ರಾಶಸ್ತ್ಯ ಕೇವಲ ನಿರರ್ಥಕ ಅಂತ ಹೇಳೋಕ್ಕಾಗಲ್ಲ. ನಮ್ಮ ವೇದಗಳಂತೆ ನಮ್ಮ ಪುರಾಣಗಳು ಪ್ರಾಚೀನ ಭಾರತದ ಸಂಸ್ಕೃತಿಯನ್ನು ದಿಗ್ದರ್ಶಿಸುವ ಸಾಧನಗಳೆಂದು ಹೇಳಿದರೆ ಅತಿಶಯೋಕ್ತಿಯಲ್ಲ. ಏಕೆಂದರೆ ವೇದಗಳ ಸಾರವೆಲ್ಲ ಹರಿದು ಬಂದು ಪುರಾಣಗಳಲ್ಲಿ ನೆಲೆಸಿವೆ. ವೇದವನ್ನು ಅಮೂಲಾಗ್ರವಾಗಿ ಪಠಿಸಿ ಅರ್ಥ ಮಾಡಿಕೊಳ್ಳುವುದೆಂದರೆ ಇಡೀ ಒಂದು ಜೀವಮಾನವೆಲ್ಲ ವಿನಿಯೋಗಿಸಿದರೂ ಬಹುಶಃ ಅಸಾಧ್ಯ. ಆದ್ದರಿಂದ ಕಥೋಪನ್ಯಾಸಗಳ ಮೂಲಕ ವೇದಸಾರವನ್ನು ವೇದಗಳು ಬೋಧಿಸುತ್ತವೆ. ಆ ಕಾರಣದಿಂದಲೇ ಅವುಗಳನ್ನು ಪಂಚಮ ವೇದವೆಂದು, ಅಂದರೆ ಮಹಾಭಾರತವನ್ನು ಹೇಗೆ ಪಂಚಮ ವೇದ ಅಂತ ಕರೀತಾರೆ, ಅದೇ ರೀತಿಯಲ್ಲಿ ಪುರಾಣಗಳನ್ನು ಸಹಿತ ಪಂಚಮ ವೇದವೆಂದು ಕರೆದು ಗೌರವಿಸುವುದು ಉಂಟು. ಇನ್ನು ಭಾಗವತದ ಬಗ್ಗೆ ಹೇಳಬೇಕಾದರೆ ಇದು ಪ್ರಮುಖವಾಗಿ ಭಕ್ತಿ ಗ್ರಂಥ. ಇಲ್ಲಿ ಕೃಷ್ಣನ ರೂಪದ ಮೂಲಕ ವಿಷ್ಣುವಿನೊಂದಿಗೆ ವೈಯಕ್ತಿಕ ಸಂಬಂಧವನ್ನು ಬೆಳೆಸಿಕೊಳ್ಳುವ ಹಾಗೂ ಮೋಕ್ಷವನ್ನು ಪಡೆಯುವುದರ ಬಗ್ಗೆ ಹೆಚ್ಚಿನ ಒತ್ತನ್ನು ನೀಡಲಾಗಿದೆ. ಇಲ್ಲಿ ಭಕ್ತಿ ಮಾರ್ಗವೇ ಮುಖ್ಯವಾದರೂ ಸಹ ಅನೇಕ ಕಡೆಗಳಲ್ಲಿ ಬೇರೆ ಮಾರ್ಗಗಳಾದ ಸಾಂಖ್ಯ, ಯೋಗ, ವೇದಾಂತ ಮತ್ತು ಅದ್ವೈತ ವೇದಾಂತಗಳೊಂದಿಗೂ ಬೆರೆತಿರುವುದನ್ನು ಗಮನಿಸಬಹುದು. ಭಕ್ತಿಯು ಅದನ್ನು ಅನುಸರಿಸುವವನ ಜಾತಿಗಿಂತ ಅತಿ ಮುಖ್ಯವಾದ್ದೆಂಬುದನ್ನು ಭಾಗವತವು ಸಾರಿ ಸಾರಿ ಉಪದೇಶಿಸುತ್ತದೆ. ಅದರ ಪ್ರಕಾರ ಆಳವಾದ ನಂಬಿಕೆ ಮತ್ತು ಅಚಲವಾದ ಭಕ್ತಿಯುಳ್ಳ ಯಾವುದೇ ಜಾತಿಯವನಾದರೂ ನಂಬಿಕೆ ಇಲ್ಲದ ಬ್ರಾಹ್ಮಣನಿಗಿಂತ ಭಗವಂತನಿಗೆ ಅತ್ಯಂತ ಆತ್ಮೀಯನು ಹಾಗೂ ಪ್ರೀತಿಪಾತ್ರನು ಎಂದು ವಿವರಿಸುತ್ತದೆ. ಭಾಗವತವು ಜಾತಿಯನ್ನು ಸಂಪೂರ್ಣವಾಗಿ ತಿರಸ್ಕರಿಸದೆ ಅದು ಕೇವಲ ಜನ್ಮದಿಂದ ಮಾತ್ರ ಬ್ರಾಹ್ಮಣನ ಶ್ರೇಷ್ಠತೆಯನ್ನು ತಿರಸ್ಕರಿಸುವುದು. ಮೊದಲಿಗೆ ಒಂದೇ ರಾಶಿಯಾಗಿದ್ದಂತಹ ವೇದಗಳನ್ನು ನಾಲ್ಕು ಭಾಗವಾಗಿ ವಿಂಗಡಿಸಿದ ವ್ಯಾಸ ಮಹರ್ಷಿಗಳು ವೇದವ್ಯಾಸರೆಂದು ಹೆಸರಾದರು. ಕೃಷ್ಣದ್ವೈಪಾಯನ ಎಂಬ ಹೆಸರಿನ ಇವರೇ ಪುರಾಣಗಳನ್ನು ಸಹಿತ ರಚಿಸಿದವರು. 18 ಪುರಾಣಗಳ ಕರ್ತೃ ವೇದವ್ಯಾಸರೇ ಎಂದು ನಮ್ಮ ಆರ್ಷೇಯ ನಂಬಿಕೆ. ಈ ಪುರಾಣಗಳಲ್ಲಿ ಭಾಗವತ ಪುರಾಣವೂ ಒಂದು. ಭಾಗವತದಲ್ಲಿ ವೇದಾಂತದ ಸಾರ ಸರ್ವಸ್ವ ಒಳಗೊಂಡಿದ್ದು ಅದು ನವವಿಧ ಭಕ್ತಿಯನ್ನು ಪ್ರಾಥಮಿಕ ರೂಪದಲ್ಲಿ ಕಲಿಸುತ್ತದೆ. ಇನ್ನು ಭಕ್ತಿಯ ನವವಿಧ ರೂಪಗಳೆಂದರೆ ಶ್ರವಣ, ಕೀರ್ತನ, ಸ್ಮರಣ, ಪಾದಸೇವನ, ಅರ್ಚನ, ವಂದನ, ದಾಸ್ಯ, ಸಖ್ಯ ಹಾಗೂ ಆತ್ಮನಿವೇದನ. ಈ ಯಾವ ವಿಧದಿಂದಲಾದರೂ ಭಗವಂತನನ್ನು ಒಲಿಸಿಕೊಳ್ಳಬಹುದು. ಶ್ರೀಮದ್ ಭಾಗವತವು ಭಗವಾನ್ ವಿಷ್ಣುವನ್ನು ಕುರಿತ ವರ್ಣನೆಗಳಿಂದ ಕೂಡಿದ್ದು 12 ಸ್ಕಂದಗಳಿದ್ದು ಒಟ್ಟು ಸುಮಾರು 18,000 ಶ್ಲೋಕಗಳನ್ನು ಒಳಗೊಂಡಿದೆ.
ಮೊದಲ 9 ಸ್ಕಂದಗಳಲ್ಲಿ ವಿಷ್ಣುವಿನ ಪ್ರಮುಖ ಅವತಾರಗಳ ಬಗ್ಗೆ ಹಾಗೂ ಭಕ್ತಿಯೋಗದ ಬಗ್ಗೆ ಮತ್ತು ಹಲವಾರು ಭಕ್ತರ ಬಗ್ಗೆ ಸಮಸ್ತ ವಿವರವಿರುವುದು. 10ನೆಯ ಸ್ಕಂದವು ಮಾತ್ರ ಕೇವಲ ಶ್ರೀಕೃಷ್ಣನ ಲೀಲಾವಿಲಾಸಗಳಿಗೆ ಮೀಸಲಾಗಿದ್ದು 4000 ಶ್ಲೋಕಗಳನ್ನು ಒಳಗೊಂಡಿದೆ. ಬೆಡಗಿನ ವಚನಗಳಾಗಲಿ ಮುಂಡಿಗೆಗಳಾಗಲಿ ಬಿಡಿಸುವುದು ಅತ್ಯಂತ ಕಠಿಣ. ಇವಕ್ಕೆ ಅಗಾಧವಾದ ಪುರಾಣ ಜ್ಞಾನ, ತತ್ವಶಾಸ್ತ್ರ, ತರ್ಕಬಲಗಳ ಪರಿಜ್ಞಾನ ಅಗತ್ಯ. ಇನ್ನು ಪುರಾಣದ ಶಾಸ್ತ್ರದ ಆಳವಾದ ಪರಿಚಯವಿದ್ದವರು ಪೌರಾಣಿಕ ವಾವೇ ವರಸೆಯ ಮುಂಡಿಗೆಗಳ ತಿರುಳನ್ನು ಬಿಡಿಸಲು ಯತ್ನಿಸಬಹುದು. ಮುಂಡಿಗೆಗಳನ್ನು ಆಧ್ಯಾತ್ಮಿಕ ವಿಚಾರಗಳ ಪ್ರಶ್ನೆ ಪತ್ರಿಕೆಯಂತೂ ಕರೆಯುತ್ತಾರೆ. ಮುಂಡಿಗೆಗಳ ರಚನೆಗೆ ಅಪಾರವಾದ ಬೌದ್ಧಿಕ ಶ್ರಮ ಬೇಕು. ಇವುಗಳು ತತ್ವಶಾಸ್ತ್ರದ ಕಠಿಣ ಪ್ರಮೇಯಗಳನ್ನು ಒಳಗೊಂಡಿರುವುದುಂಟು. ಕನಕದಾಸರನ್ನು ಮುಂಡಿಗೆಗಳ ಜನಕ ಎನ್ನುತ್ತಾರೆ. ಕನಕದಾಸರು ಮುಂಡಿಗೆಗಳ ಮೂಲಕ ಹಾಕುವ ಸವಾಲನ್ನು ಬಿಡಿಸುವುದು ಸಾಮಾನ್ಯರಿಗೆ ಸಾಧ್ಯವೇ ಇಲ್ಲ. ಆದ್ದರಿಂದಲೇ ಕನಕನನ್ನು ಕೆಣಕಬೇಡ, ಕೆಣಕಿ ತಿಣುಕಬೇಡ ಎಂಬ ನುಡಿ ಕನಕದಾಸರ ಮುಂಡಿಗೆಗಳ ಅಪಾರ ಶಕ್ತಿಯನ್ನು ಬಿಂಬಿಸುತ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ರಚಿಸಿರುವಂತಹ ಶ್ರೀಮದ್ ಭಾಗವತ ಮುಂಡಿಗೆಯ ಗಾಯನವನ್ನು ಖ್ಯಾತ ಹಾಡುಗಾರರು ಮಾಡ್ತಾರೆ. ಅದಕ್ಕೆ ಅದರಲ್ಲಿ ಅಡಕವಾಗಿರುವಂತಹ ಕಥೆಗಳನ್ನು ವಿವರಿಸುವ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗ್ತೀನಿ. ಇದು ನಿಮ್ಮ ಮುಂದಿದೆ ಮುಂಡಿಗೆಯ ಸೊಗಡಿನ ಶ್ರೀಮದ್ ಭಾಗವತ.